ಚರಣಕಮಲದಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲದಲ್ಲಿ ಶತ ಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ, ಮಠದ ಅನುಭವ ಕುಳಿತಿರುವ ಸಮಸ್ತ ಭಕ್ತರ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ, ಯಾರು ತಾಳ್ತಾರೋ ಅವ್ರು ಸಮರ್ಥ ಆಯ್ತಾರ ಅಂತ ವಿಷಯ. ಯಾರು ತಾಳ್ತಾರೋ ಅವರು ಸಮರ್ಥ ಆಯ್ತಾರ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಈ ಜನ್ಮ ಸಿಕ್ಕಿದೆ, ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಆ ಜನ್ಮ ಇಲ್ಲ. ಇವು ಭೋಗ ಭಾಗಿಯಾಗಿದ್ದೇವೆ, ನಾವು ಭಾಗ್ಯವಂತರಿದ್ದೇವೆ, ನಾವು ಪುಣ್ಯಾತ್ಮ ಇದ್ದೇವೆ. ನಮ್ಮ ಜನ್ಮ ಅತಿ ಶ್ರೇಷ್ಠ, ಅತಿ ಪವಿತ್ರ, ಅತಿ ಮಹಾಂತ, ನರದಿಂದ ನಾರಾಯಣ ಆಗಂತ ಸವಲತ್ತು ಆ ಸಮಯ ಈಗದ. ಮತ್ತೆ ಈಗ ಹೋಯ್ತಂದ್ರೆ ಮತ್ತೆ ಯಾವನು ಸಿಗ್ಲಕ್ಕೂ ಸಾಧ್ಯ ಇಲ್ಲ, ಸಿಕ್ಕಿಲ್ಲ, ಸಿಗ್ಲಕ್ಕ ಸಾಧ್ಯ ಇಲ್ಲ. ಜನ್ಮ ಸಿಕ್ಕ್ಯದ ನಮಗೆ ಬಹು, ಯಾಕಂದರೆ ಈ ಜನ್ಮ ಸಿಗೋದು ದುರ್ಲಭ, ಸಿಕ್ಕ್ಯದ ನಮಗೆ ಇದಕ್ಕೂ ಏಟರ ಲಾಭ ತೆಕ್ಕೋಬೇಕು, ಜನ್ಮ ಸಾರ್ಥಕ ಮಾಡಬೇಕು. ಯಾಕಂತ ಕೇಳಿದ್ರೆ ಅನಂತ ಜನ್ಮದೊಳಗೆ ನಾವು ಜನ್ಮ ತಾಳಿ ಬಂದಿದ್ದೀವಿ. ಅನಂತ ಜನ್ಮದೊಳಗೆ ಅನಂತ ಪಾಪದ, ಅನಂತ ಜನ್ಮದ ಅನಂತ ಕರ್ಮ ಮಾಡಿ, ಅಕರ್ಮ ಮಾಡಿ, ಕುಕರ್ಮ ಮಾಡಿ ಜೀವನದೊಳಗೆ ನಾವು ಪಾಪ ಪ್ರಾಪ್ತಿ ಮಾಡ್ಕೊಂಡು ಜೀವನದಾಗ ನಡ್ಕೊಂಡಿದ್ದೀವಿ. ಎದೋ ಜನ್ಮ ಸಾರ್, ಎದೋ ಜನ್ಮ ಪುಣ್ಯ ತಗೊಂಡು ಬಂದೇವಿ, ಭೋಗಕ್ಕೆ ಪುಣ್ಯ ತಗೊಂಡು ಬಂದೇವಿ. ಆ ಪುಣ್ಯ ನಮ್ಗೆ ಸಿಕ್ಕ್ಯದ. ಈ ಪುಣ್ಯ ನಮಗೆ ಅದಂತ ನಾವು ಜೀವನದಾಗ ಭಾಳ ಚಂದದ. ಪುಣ್ಯ ಪುಣ್ಯ ಮಾಡಿದ್ರೆ ಮಹತ್ವದ. ಪುಣ್ಯಕ್ಕೆ ಒಯ್ದು ಪಾಪದಾಗ ಮಾಡ್ಲಾಕ ಹೋಗ್ಬಾರ್ದು. ಪುಣ್ಯ ಪುಣ್ಯನೇ ಮಾಡಬೇಕು ಜೀವನ. ಯಾಕಂತ ಕೇಳಿದ್ರೆ ನರದಿಂದ ನಾರಾಯಣ ಇದೇ ಜನ್ಮದಾಗಲ್ಲ ಸಾಧ್ಯದ, ಮತ್ತೆ ಯಾವ ಜನ್ಮದಾಗಿಲ್ಲ. ಬರೀ ನಾವು ಯಾವಾಗಲೂ ಕತೆ ಕೇಳೋರು ಐತೇವಿ, ಕತೆ ಹೇಳೋರು ಐತೇವಿ, ಬೆಳಕಂದ್ರೆ ಕತೆ ಮಾಡುವಂತರಾಗಲಿವಿ. ಜೀವನದೊಳಗೆ ಕತೆ ಅರ್ಥಾತ್ ಅಜ್ಞಾನದೊಳಗೆ, ಅಧರ್ಮದೊಳಗೆ, ಇದ್ರಾಗ ಕತೆ ಮಾಡೋದು ಬೇಕಾಗಿಲ್ಲ. ಇದು ಕತೆ ಈಸಿ ಅದ, ಯಾರು ಮಾಡ್ಬೋದು. ಇದು ಅಜ್ಞಾನದ ಕತೆ ಎಂಥ ವ್ಯಕ್ತಿನೂ ಮಾಡ್ಬೋದು. ಆದ್ರೆ ಸುಜ್ಞಾನದ ಕತೆ ಲಾಖಕ್ಕೊಬ್ಬ, ಕರೋಡಕ್ಕೊಬ್ಬ. ಯಾರು ಸುಜ್ಞಾನದೊಳಗೆ ಯಾವ ಅಧ್ಯಾತ್ಮದಾಗ ಒಂದು ಕತೆ ಮಾಡ್ತಾರೋ, ಒಂದು ಹಿಸ್ಟರಿ ಮಾಡ್ತಾರೋ, ಜೀವನದೊಳಗೆ ಏ ಲೋಕಗಳು ಸೂರ್ಯ ಚಂದ್ರಮ ಎಲ್ಲಿವರೆಗೂ ಅಲ್ಲಿವರೆಗೆ ತನಕ ಅವ್ರ ಅಮರ ಶಕ್ತಿ, ಅವ್ರ ಅಮರ ಇರ್ಲಕ್ಕ ಸಾಧ್ಯ ಅದ. ಅರ್ಥಾತ್ ಜೀವನ ಸಿಕ್ಕ್ಯದ, ಇದಕ್ಕೆ ಭಾಳ ಉಪಯೋಗ ಮಾಡಬೇಕು. ಇದೇ ಜನ್ಮದ, ಮುಂದಿನ ನಮ್ಮ ಜನ್ಮಕ್ಕೆ ಸಾರ್ಥಕ ಮಾಡ್ಲಾಕ, ಸಾಧನ, ಉದ್ಧಾರ ಮಾಡ್ಲಾಕ, ಒಂದು ಮುಕ್ತಿ ಸ್ಥಾನ ಒಯ್ಲಕ್ಕ. ಅರ್ಥಾತ್ ಯಾರು ತಾಳ್ತಾರೋ ಅವರು ಸಮರ್ಥ ಆಗ್ಲಾಕ. ಲೋಕದೊಳಗೆ ನಾವು ರಾಮಾಯಣ ಓದ, ಮಹಾಭಾರತ ಓದ, ನಾಲ್ಕು ವೇದ, ಆರು ಶಾಸ್ತ್ರ, 18 ಪುರಾಣ ಓದ, ನನ್ನ ಜೀವನದಾಗ ಭಾಳ ಶಾಂತಿದ್ದ, ಭಾಳ ಪಂಡಿತಿದ್ದ, ಇದು ಎಂದೂ ಹಮ್ಮಿರಬಾರ್ದು, ಎಂದೂ ತಲೆ ಇಟ್ಕೋಬಾರ್ದು. ತಲೆ ಇಟ್ಕೊರಿ ಭಾಳ. ಯಾಕಂತ ಕೇಳಿದ್ರೆ ಅನಂತ ಜನ್ಮಗಳು ಜನ್ಮ ತಾಳಿದೀವಿ, ಅನಂತ ಜನ್ಮದ ಮೆಮೊರಿ ನಮ್ಮೊಳಗದ, ಅನಂತ ವಿಷಯಗಳು, ಅನಂತ ಕ್ರಿಯೆಗಳು ನಮ್ಗೆ ಆ ಸೋಂಚ್, ಆ ವಿದ್ಯಾ, ಆ ಬುದ್ಧಿ, ಆ ಜ್ಞಾನ, ಆ ಕಲಾ, ಆ ವಿದ್ಯಾ, ಹರ್ ಸೋಂಚ್ ನಮ್ಮ ತಲೆಯಾಗದ, ಇಲ್ಲಂತಿಲ್ಲ. ಯಾರಿಗೂ ಈ ಭವೊಳಗೆ ಮಾನವ ಜನ್ಮ ಹುಟ್ಟಿ ಬಂದ ಬಳಿಕ ಅವ್ರ ಬಳಿ ಏನು ಯಾವ್ದ್ರ ಭೀ ಕಮ್ಮಿ ಇಲ್ಲ. ನಾವು ಕಮ್ಮಿ ಯಾಕೆ ಅಂತ ಕೇಳಿದ್ರೆ ನಾವು ನಮ್ಮೇಲೆ ನಾವು ಡಿಪೆಂಡ್ ಇಲ್ಲ, ನಾವು ಮಂದಿ ಮೇಲೆ ಡಿಪೆಂಡ್ ಇದ್ದೇವೆ, ಅಲ್ಲಿ ಫರಕ್ ಇದ್ದೇವೆ. ನಮ್ಮೇಲೆ ನಾವು ಯಾವಾಗ ನಾವು ಡಿಪೆಂಡ್ ಇರ್ತೇವೋ ಜೀವನ ಕೊಂಚ ನಯ ಮಾಡಿ ನೋಡ್ತೇವೆ. ನಾವು ಮಂದಿ ಮೇಲೆ ಯಾವಾಗ ನಾವು ಡಿಪೆಂಡ್ ಇರ್ತೇವೆ ಜೀವನೊಳಗೆ ನಮ್ಮ ಜನ್ಮ ವ್ಯರ್ಥ ಮಾಡ್ಕೊಂಡು ಜೀವನದಾಗ ಅಧೋಗತಿ ಪ್ರಾಪ್ತಿ ಮಾಡ್ತೀವಿ. ಹಿಂದೆ ಇದ್ದಿದ್ದಿನ ಜೀವನದೊಳಗೆ ಅವ್ರ ಮಾತು ಇವ್ರ ಮಾತು ಆಡಾಡಿ ಜೀವನದಾಗ ನರಕ ಪ್ರಾಪ್ತಿ ಮಾಡ್ತೀವಿ. ಜೀವನದೊಳಗೆ ಒಬ್ರ ಮಾತು ನಾವು ಎದಕ್ಕೆ ಕೇಳ್ಬೇಕು? ಇವತ್ತು ಗುರು ಒಂದು ಕಾವಿ ಹಾಕಿ ದಾಡಿ ಬಿಟ್ಟು ಒಂದು ಮಾತು ಹೇಳ್ತಾನೆ ಬಳಿಕ ಅಂದ್ರೆ ಹೆಂಡತಿ ಮಾಡ್ಕೊಂಡು ನಾಲ್ಕು ಮಕ್ಕಳು ಹಿಡ್ದವ ಒಂದು ಉದ್ರಿ ಮಾತು ಹೇಳ್ತಾನೆ. ಆ ಉದ್ರಿ ಮಾತು ತೊಗೊಂಡು ನಾವು ಜೀವನದಾಗ ಅವ್ನ ಫೋಟೋ ನಮ್ಮ ಮನೆಗೆ ಹಚ್ಚಿ ನಾವು ಕುಂತು ಕೊಡ್ತೀವಿ, ತಪ್ಪು ಮಾತು. ಗುರು ಫೋಟೋ ಹಚ್ಚಿರಿ ಓಕೆ, ಈಶ್ವರ ಸಿಕ್ಕ್ರಿ ಓಕೆ, ಅದ ಓಕೆ. ಬಟ್ ನೀ ಸಾಧನೆ ಮಾಡಿಲ್ಲ, ನಾವು ಖುದ್ ನಮ್ಮ ಕರ್ಮ ಮಾಡಿಲ್ಲ, ನಾವು ಅಕರ್ಮದ ಜೀವನದಾಗ ಅಧರ್ಮ ಮಾಡತ್ತೀವಿ, ನಮ್ಮ ಸೋನ್ ಸೋನಿಲ್ಲ, ನಮ್ಮ ಚಿತ್ತದಾಗ ಭಾಳ ಅಂಶ ಸಂಶಯ ಬೇರೆ ಬೇರೆನೇ ಅದ, ಅದು ನಮ್ಮ ಜನ್ಮ ಸಾರ್ಥಕ ಆಗೈತೆ ಹೆಂಗೆ, ಆಯ್ತೈತೆ ಹೆಂಗೆ? ಯಾವ ಗುರು ಲೋಕದಾಗ ಯಾರಿಗೇನು ಕೊಡೋವಿಲ್ಲ, ಯಾರಿಗೆ ಕೊಡಪ್ಲೇ ಇಲ್ಲ. ಯಾವಾಗ ಗುರು ಹಂಗಿರಲಿ, ಶಿಷ್ಯನು ಹಂಗಿರಲಿ, ಗುರು ಸಮರ್ಥ ಇದ್ದ ಅಂದ್ರೆ ಆ ಶಿಷ್ಯನು ಅಂತ ಸಾಧನೆ ಮಾಡಿ ಸಮರ್ಥ ಆ ಕಲ್ಪ ಪಾತ್ರ ಮಾಡ ಆಗ್ಲ ಸಾಧ್ಯದ. ಚಿಕ್ಕಪಟ್ಟಿ ಇವತ್ತು ಓಡಿ ಓಡಿ ಆ ಗುರುಗಳ ಕಾಲು ಬಿದ್ದ, ಈ ಗುರುಗಳ ಕಾಲು ಬಿದ್ದ, ಈ ಗುರುಗಳ ಕಾಲು ಬಿದ್ದ, ಆ ಗುರುಗಳ ಕಾಲು ಬಿದ್ದ, ನೀವು ಲೋಕದಾಗ ಏಸ್ ಕಣ್ಣಿಗೆ ಕಾಣಿಸ್ತಾವ, ಏಸ್ ಮಂದಿ ಕಾಲು ಬಿಡ್ರಿ, ಇಲ್ಲಿ ಸಿಗದೆ ಏನಿಲ್ಲ, ಸಿಕ್ಕಿಲ್ಲ, ಹಿಂದೆ ಭೀ ಸಿಕ್ಕಿಲ್ಲ, ಮುಂದೆ ಭೀ ಸಿಕ್ಕಿಲ್ಲ, ಯಾವನಿಗೆ ಏನು ಸಿಕ್ಕಿಲ್ಲ. ಕರ್ರ ಕಾಗಿ ಅಪ್ಲೆ ಓಡೋದು, ಹಾರ್ಕೋತ ಬರೋದು, ಹಾರ್ಕೋತ ಹೋಗೋದು ಇಷ್ಟೇ ಹೊರತಂದ್ರೆ ಆ ಜೀವನದೊಳಗೆ ಆ ಶಾಂತಿ ಸಿಕ್ಕಿಲ್ಲ, ಆ ತೃಪ್ತಿ ಸಿಕ್ಕಿಲ್ಲ, ಒಂದಕ್ಕೊಂದು ಸಿಕ್ಕಿಲ್ಲ. ಪುಣ್ಯಾತ್ಮಗಳೇ, ಓಡೋದು ಬೇಕಾಗಿಲ್ಲ. ನೀ ಎಲ್ಲಿದ್ದಿ ಅಲ್ಲಿ ಸ್ವರ್ಗದ, ನೀ ಎಲ್ಲಿದ್ದಿ ವೈಕುಂಠ, ನೀ ಎಲ್ಲಿದ್ದು ಅನಂತದ, ನೀನು ಎಲ್ಲಿ ನಿಂದ ಅನಂತ ಮಹಾಂತ ವ್ಯಕ್ತಿ ಯಾರಿಲ್ಲ. ಯಾಕಂತ ಕೇಳಿದ್ರೆ ಮಾನವ ಜನ್ಮನೇ ಮಹಾಂತದ, ಒಳಗಿದ್ದಂಥ ಜೀವಾತ್ಮ ಮಹಾಂತದ, ಸತ್ಯದ, ಸತ್ಯಚಿತ್ ಆನಂದ ಇದ್ದ ಬಳಿಕ ನಮ್ಮ ಜೀವನ ಮತ್ತು ನಮ್ಮಂಥ ಶ್ರೇಷ್ಠ ವ್ಯಕ್ತಿ ಯಾರು? ಪುಣ್ಯಾತ್ಮಗಳೇ, ಸಮರ್ಥರ್ಲಾಕ ಒಂದು ನಾವು ಮನೆ ನಮ್ಮ ತಂಗಿಗೆ, ನಮ್ಮ ಅಕ್ಕಗ, ಯಾರಿಗೂ ನಮ್ಮ ಹೆಣ್ಮಕ್ಳಿಗೆ ಮಂದಿ ಮನೆಗೆ ಕೊಡ್ತೇವೆ ಅಂದ್ರೆ ಆ ಮನ್ಯಾಗ ಅತ್ತೆ ಮಾತು, ಸೊಸೆ, ಅತ್ತೆ ಮಾತು, ಮೈದಿನ ಮಾತು, ಗಂಡನ ಮಾತು, ಆಜು ಬಾಜು ಮನೆ ಮಾತು, ಎಲ್ಲರೂ ಮಾತು ಕೇಳಿ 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 ಸಹನ್ ಮಾಡಿ ಕೆಲಸ ಮಾಡ್ತಿರ್ಬೇಕು, ಮಾಡ್ತಿರ್ಬೇಕು, ಮಾಡ್ತಿರ್ಬೇಕು. ಮಾಡಿ ಬಳಿಕ ಸ್ವಲ್ಪ ಸಮಯ ಹೋದ ಬಳಿಕ ಅದೇ ಮನೆಯೊಳಗೆ ಆ ಅತ್ತೆ ಅಂತ ಹೆಸರು ಬರ್ತದೆ. ಅಲ್ಲಿ ದುಡ್ಲಿಲ್ಲ, ಅಲ್ಲಿ ನಾವು ಮನೆತಿ ಮಾಡಿಲ್ಲ, ನಮ್ಮ ಕರ್ಮ ಚಂದಿಲ್ಲ ಅಂದ್ರೆ ಆ ಮನ್ಯಾಗ ನಾವು ಅತ್ತೆ ಅಂತ ಅನ್ಸ್ಕೊ ಸಾಧ್ಯ ಇಲ್ಲ ಪುಣ್ಯಾತ್ಮಗಳೇ. ಅರ್ಥ ಆತ? ಹಂಗೆ ಈ ಜೀವನದೊಳಗೆ ನಾವು ಯಾವ್ಯಾವ ಸಡಸ್ಸಾರ ನಾವು ಭಕ್ತಿ ಮಾಡಿರ್ತೀವಿ, ಒಂದು ಎದುರಿ ಭಕ್ತ ನಮ್ಮ ನಿಂದೆ ಆಡತಾನ, ನಿಮ್ಮ ನಿಂದೆ ಆಡಿದ ಮಂದಿಗೆ ಹಿಡ್ದು ಅಂದ್ರೆ ಅವ್ರ ನಾವು ಕುರು ಅಕೌಂಟ್ ಆ ಗುಣ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ.
ಅವ ಮಾತಾಡಿದ್ರೆ ನನ್ನ ಮಾತೇ ಆಡ್ತಾನ, ಅವ್ನಿಗೆ ಯಾಕೆ ನಾ ಮಾತಾಡಬೇಕು, ಅವ್ನಿಗೆ ಯಾಕೆ ಹಿಂಗೆ ಮಾಡಬೇಕು, ಇದು ಎಂದಕ್ಕೆ ಬೇಡ. ಮಾತಾಡತನ ಮಾತಾಡಿ, ಅವನ್ದು ಅವ್ನು ಸರಿ. ಮುಂದೆ ಬಂದು ಮಾತಾಡಲಿ, ಅದು ಮಾತು. ಹಿಂದೆ ಹಿಂದೆ ಮಾತಾಡೋದು ಮಾತಲ್ಲ. ಮುಂದೆ ಬರ್ರಿ, ಮುಂದೆ ಬಂದು ಮಾತಾಡಿ. ಮುಂದೆ ಬಂದು ವಂಕ್ ಅಂದ್ರೆ ವಂಕ್, ಮುಂದೆ ಬಂದು ವಂಕ್ ಅಂದ್ರೆ ಭೀ ಅಲ್ಲಿ, ಅಂದ್ರೆ ಭೀ ಅಲ್ಲಿ ಯಾಕಂಬಲ್ಲ, ಬಟ್ ಅವ್ನಿಗೆ ಎದುರಲ್ಲ. ಹಾಂ, ಲಾಸ್ಟ್ ಎಲ್ಲ ಹ್ಞೂ ಯಪ್ಪ ಹಾಯಪ್ಪ ಅಂತ ಮತ್ತೆ ಎರಡು ಮಾತಾಡ. ಅವನ ಮನ್ಸಿಗೆ ಗೆದ್ದಂಥ ಮಾತು, ಅವನ ಚಿತ್ತದೊಳಗೆ ಕೊಡುವಂಥ ಮಾತು. ಯಾವಾಗ ನಮ್ಮಲ್ಲಿ ಈ ಭಾವ ಬರ್ತದೋ, ನಮ್ಮಲ್ಲಿ ಯಾವಾಗ ಈ ವಿಚಾರ ಬರ್ತದೋ, ನಮ್ಮಲ್ಲಿ ಯಾವಾಗ ಈ ಗುಣ ಬರ್ತದೋ, ಈ ಗುಣ ಬರ್ತದೆ ನಮ್ಮ ಜೀವನದಾಗ ಧನ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ವಿಚಾರ, ಈ ಸೋಚ್ ಇದು ಬಂತು ನಮ್ಮ ಜೀವನ ಧನ್ಯ ಮಾಡಕ್ಕೆ ಸಾಧ್ಯ ಬರ್ತದೆ. ಕಳೆದ ಹೋದ ನಾ 2 ದಿವಸದೊಳಗೆ ಕ್ರಿಸ್ಮಸ್ ಆಯಿತು. ಆ ಯೇಸು ಕ್ರಿಸ್ತ ಏಸು ಮಂದಿ ಹೊಡೆದಿಲ್ಲ? ಹೊಡೆದು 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 ಯಾರು? ಇವರೇ ಮಂದಿ. ಮತ್ತೆ ಯಾರು? ಇದೇ ಇವರೇ ಹೊಡೆದ್ರು, ಮತ್ತೆ ಇವರೇ ಪೂಜೆ ಮಾಡೋರು. ಹೊಡೆದ್ರೆ ಯಾರು? ಹೊಡೆದ್ರೆ ಯಾರು? ಪರಮಾತ್ಮನ ಹೊಡೆದನ? ದೇವ್ರನ್ನ ಹೊಡೆದನ? ಇಲ್ಲ. ಸತ್ಯ ನಡಂತ ವ್ಯಕ್ತಿ ಲೋಕದಾಗ ಯಾರಿಗೆ ಪಸಂದ್ ಬರಲ್ಲ. ಸತ್ಯ ಮಾತು ಹೇಳೋನಿಗೆ ಅವ್ರು ಯಾರಿಗೆ ಲೋಕದಾಗ ಪಾಸ್ ಬರಲ್ಲ. ಖರೆ ಮಾತು ಹೇಳೋನಿಗೆ ಯಾರಿಗೆ ಪಾಸ್ ಬರಲ್ಲ. ಚಂದಾಗಿ ನಡೆಯೋನಿಗೆ ಯಾರಿಗೆ ಪಾಸ್ ಬರಲ್ಲ. ಚಂದ ಸಂಸಾರ ಮಾಡ್ಕೋನಿಗೆ ಪಾಸ್ ಬರಲ್ಲ. ಚಂದಾಗಿರೋನಿಗೆ ಲೋಕದಾಗ ಯಾರಿಗೆ ಪಸಂದ್ ಬರಲ್ಲ. ಯಾವ ಚಂದ ಮಾಡ್ತಾನೋ ಜೋಕು ಜಡಾಗ ಹೋಯ್ತಾನೆ ಪೂರ. ಖರ ಮಾಡೋರಿಗೆ ಎಲ್ಲರೂ ಸರಿ ಕೊಡೋರಿಗೆ ಬಾ, ಸರಿ ಕೊಡೋ ವ್ಯಕ್ತಿ ಬಾ, ನೀ ಬಾ, ಭಾಳ ಚಂದಣ್ಣ, ಹಾಗೆ ಎಲ್ಲರೂ ಮಾತಾಡ್ತಾವೆ. ಬಳಿಕಂದ್ರೆ ಒಂದು ಸಾಧು ಸಂತ ಕಳೆದವರು ಎಂದೂ ಮಾತಾಡಲ್ಲ. ಕುಡ್ಕೆ ಮನುಷ್ಯಾಗ ಮ್ಯಾಗ ಕೈ ಹಾಕಿ ಹೇಳಿ 50 ರೂಪಾಯಿ ಕೊಟ್ಟು ಹೋಯ್ತಾವ. ಬಟ್ ಸಜ್ಜನ ವ್ಯಕ್ತಿಗೆ ಯಾವನೂ ಮಾತಾಡೋ ಸರಿಲ್ಲ. ಎಲ್ಲ ನಿಂದೆ ಆಡ್ತಾನೆ, ಸಣ್ಣವರು ದೊಡ್ಡವರು ನಿಂದೆ ಆಡ್ತಾವೆ. ಅವ ಹಂಗ, ಇವ ಹಿಂಗ, ಅವ ಹಂಗ, ಅವ ಹಂಗ. ಸಾಧು ಎಂದೂ ಯವನ್ ಚಾಯ್ ಕೊಂಡಿಲ್ಲ, ಸಾಧು ಎಂದೂ ಏನು ಅನ್ನ ತಿಂದಿಲ್ಲ. ಸಾಧು ಸಾಧುನ, ಸಾಧು ತನ್ನ ಜೀವನ ಕಳೆದೆ ಆ ಪರಮಾತ್ಮನ ಕಾಲ ಅರ್ಪಣೆ ಮಾಡಿ ಜೀವನ ಸಾಧನೆ ಮಾಡ್ತಾನೆ, ಸಾಧಿಸ್ತಾನೆ. ಇವತ್ತಿಲ್ಲ ಅವತ್ತಿಲ್ಲ ಒಂದು ವಿಸ್ತಾರ ಮುಟ್ತಾನೆ. ಸಾಧನೆ ಬೇರೆ, ಸಾಧನೆ ಬೇರೆ, ಸಾಧಕೆ ಬೇರೆ. ಇದು ಎಂದ ನಾವು ಏನು ದುಡಿತೇನೋ ದುಡಿದವನಿಗೆ ಕೂಲಿ ಕೊಡ್ಬೇಕಾಗ್ಯದ ಕಂಪಲ್ಸರಿ. ದುಡಿದವನಿಗೆ ಕೂಲಿ ಸಿಗ್ಬೇಕಾಗ್ಯದ, ಸಿಗ್ತದೆ ಕಂಪಲ್ಸರಿ. ಬಳಿಕಂದ್ರೆ ನಾವು ಅದು ಸೋನ್ಸ್ ಮಾಡಿಲ್ಲೇವಿ. ನಾವು ಏಟ ಅಜ್ಞಾನದಾಗ ಇರ್ತಾನೋ, ಅಜ್ಞಾನದಾಗ ಇದ್ದಂಥ ವ್ಯಕ್ತಿ ಭಾಳ ಎತ್ಕೋತೀವಿ, ಅವ್ನ ಸರಿ ಮಾತಾಡ್ತೇವೆ, ಅವ್ನ ಸಂಗ ಮಾಡ್ತೇವೆ, ಅವ್ನ ಸ್ವಲ್ಪ ಯಾಕೆ ನಮ್ಮ ನಮ್ಮಲ್ಲಿ ಪುಣ್ಯ ಇಲ್ಲ, ನಮಗೆ ಸಂಸ್ಕಾರ ಇಲ್ಲ. ಆದ್ರೆ ಉಳಿದ ಮಾತು ಇವತ್ತು ಯೇಸು ಕ್ರಿಸ್ತಗ ಈ ನಾವೇ ಹೊಡೆದೆವು, ನಾವೇ ಅವ್ರಿಗೆ ಸೂಲಿ ಹಚ್ದೇವಿ, ಮಳೆ ಹೊಡೆದೇವಿ, ಖಾಲಿ ಮುಳ್ಳು ಕಟ್ಟು ನಮಗೆ ಏಟು ನೋವು ಆಯ್ತದ. ಆ ಎರಡು ಮಳೆ ಹೊಡೆದು, ಮೂರು ಮಳೆ ಹೊಡೆದ್ವಿ, ನೆತ್ತಿ ಕಡಿ ಔಷಧಿ ಸತ್ತಂಗ್ ಬಿಟ್ಟು ಅದು ಆಯಿತು. ಅದೇ ಇವತ್ತು ಆ ಪರೀಕ್ಷೆ ಬಂದಿಲ್ಲ ಅಂದ್ರೆ ಇವತ್ತಿನ ಲೋಕದೊಳಗೆ ಯೇಸು ಕ್ರಿಸ್ತ ಅಂತ ಹೆಸರು ಬರ್ತಿಲ್ಲ, ಯೇಸು ಸ್ವಾಮಿ ಅಂತ ಯಾರಿಗೆ ಅಂತಿಲ್ಲ, ಊರೂರಿಗೆ ಗುಡಿ ಆಗ್ಲಕ್ಕ ಸಾಧ್ಯ ಇದ್ದಿಲ್ಲ. ಅದು ಪರೀಕ್ಷೆ ಅಂತ ಇವತ್ತು ಲೋಕದಾಗ ಆ ಮೂರ್ತಿ ಮೆರೀತು, ಆ ಹೆಸರು ಮೆರೀತು. ಅದರಂತೆ ಮಹಾಭಾರತದೊಳಗೆ ಭೀಷ್ಮಾಚಾರ್ಯ ಅರ್ಜುನ ಮುಂದೆ ಮಾತಾಡೋ ಟೈಮ್ನಾಗ, ಜಗಳ ಆಡೋ ಟೈಮ್ನಾಗ ಅರ್ಜುನ ಭಾಳಷ್ಟು ಬಾಣಿ ಸೈನ್ಯ ಮಗಸಿದ್ರು. ಹೊಡಿ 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 ಹೊಡೆದು ಪೂರ ಮೈಯೆಲ್ಲ ಜರಡಿಯಾಗಿತ್ತು. ಈ ಹೆಂಗೆ ಹೊಡಿಬೇಕು ಲೆಕ್ಕ? ಯೇಸು ಕ್ರಿಸ್ತಗೆ ಎರಡು ಮಳಿ ಕೈದಾಗ ಕೈದಾಗ ಹೊಡೆದ ಬಳಿಕಂದ್ರೆ ಪಿತಾಮಹ ಭೀಷ್ಮಗೆ ಹೊಡೆದ್ರು, ಮೈಯೆಲ್ಲ ಜರಡಿಯಾಗಿತ್ತು. ರಾತ್ರಿ ಹಗಲು ಅದ್ರ ಮೇಲಿತ್ತು. ಏಟ್ ನೋವಾಗಿರ್ಬೇಕು, ಏಟ್ ತಪ್ಪು ಕೊಟ್ಟಿರ್ಬೇಕು.
ಇವತ್ತು ಅಲ್ಲಿ ತಪ್ಪಲಿಕ್ಕದಂತೆ ಇವತ್ತು ಲೋಕದಾಗ ಪಿತಾಮಹ ಭೀಷ್ಮ ಹೆಸರದ ಮಾರ್ಕೆಟ್ ಹೆಸರದ. ಅದು ಇಲ್ಲ ತಪ್ಪ, ಅದು ಪರೀಕ್ಷೆದಿಂದ ಅವ್ರು ಕಾಯಿಸ್ಲೇ ಇರ್ತಿಲ್ಲ. ಗೌತಮ ಬುದ್ಧ ಇವತ್ತು ಯಾವ ಗೌತಮ ಬುದ್ಧಗೆ ಯಾರೇನು ಅಂದಿಲ್ಲ, ಸಿದ್ಧಾರ್ಥಗೆ ಯಾರು ಅಂದಿಲ್ಲ. ಎಲ್ಲರೂ ತಾಳ್ದ, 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 ಎಲ್ಲ ಬಿಟ್ಟು ತ್ಯಾಗ ಮಾಡಿ ತಾಳ್ದ, ಎಲ್ಲ ಬಿಟ್ಟು ತ್ಯಾಗ ಮಾಡಿ ಅನ್ಸ್ಕೊಂಡು ಆಡಿ, ಆಡಿಲ್ಲ ಅನ್ಸ್ಕೊಂಡು ಎಲ್ಲ ಬಿಟ್ಟು ತ್ಯಾಗ ಮಾಡಿ ತ್ಯಾಗ ಬಳಿಕ ಆಗ ಯಾವಾಗ ಸಿದ್ಧಾರ್ಥಕ್ಕೆ ಬುದ್ಧತ್ವ ಪ್ರಾಪ್ತಿ ಆಯಿತು, ಅಲ್ಲಿ ಬುದ್ಧ ಅಂತ ಹೆಸರು ಬಂತು. ಇಡೀ ಮಾನವ ಕುಲಕೋಟಿ ಕಲ್ಯಾಣ ಅಂತ ಹೆಸರಾಯಿತು. ಇವತ್ತು ಹೆಸರು ಸೂರ್ಯ ಚಂದ್ರ ಎಲ್ಲಿವರೆಗೂ ಅಲ್ಲಿವರೆಗೂ ಅವನು ಆ ಹೆಸರು ಅಮರ ಆಗಲು ಸಾಧ್ಯ ಇಲ್ಲ. ಪುಣ್ಯಾತ್ಮಗಳೇ, ಎದು ಜೀವನದಾಗ ಸಿಕ್ಕಿಲ್ಲ, ಆದರೆ ಇಲ್ಲಿ ತಾಳ್ಬೇಕಾಗ್ಯದ. ಯಾವ ವ್ಯಕ್ತಿ ತಾಳ್ತಾನೋ ಅವ ಸಮರ್ಥ ಆಗಲು ಸಾಧ್ಯ ಅದ. ಸಮರ್ಥ ಅರ್ಥಾತ್ ತಾಳ, ತಾಳ. ಯಾನ್ ಕೈ ತಾಳ, ಯಾನ್ ಬಿ ತಾಳ, ತಾಳ, ತಾಳ. ಇಲ್ಲಿ ಭಾಳ ಮಂದಿ ಹೇಳ್ತಾವ, ತಾಳ್ಮೆ ಭಾಳ ಬರ್ತದೆ, ಮತ್ತೆ ಮತ್ತೆ ಬರ್ತದೆ. ಬರಲಿ, ಬಂದು ಹ್ಯಾಂಗೆ ಬರೋದು ಬರ್ತದೆ, ಬರಲ್ದು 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 ಬರ್ತದೆ ಕಂಪಲ್ಸರಿ ತಾಳ್ಮೆ. ಅರ್ಥಾತ್ ನಮ್ಮಲ್ಲಿ ಯಾವಾಗ ತಾಳ್ಮೆ ಶಕ್ತಿ ಬರ್ತದೋ ಸಮರ್ಥ ಆಗಲು ಸಾಧ್ಯ ಅದ. ನಮ್ಮ ತಾಳ್ಮೆ ಶಕ್ತಿ, ಅವ ಏನೋ ಇವ ಏನೋ, ನಾನು ಎಟ್ ಶಾಣೆ ಯಾರವ, ನಾ ಹಿಂಗಿದ್ದ ಹಂಗಿದ್ದ, ಅವ ಎಟ್ ಶಾಣೆಯಾಗಿ ನಾ ಎಟ್ ಶಾಣೆಯಾಗಿದ್ದೀವಿ, ಎಲ್ಲ ತಪ್ಪು ಮಾತು. ನಿನ್ನೊಳಗೆ ಏನು ಕುಟ್ಟು ಕುಟ್ಟು ಕುದ್ಲತ್ತದೋ ಉಗ್ಲತ್ತದೋ ಆ ಶಾಣೆತನ ಇರಲಿ ಒಳಗೆ, ಸಮಯ ಬಂದಾಗ ತೆಗಿ. ಬಡಿಕೆ ಎದುರು ಮಂದಿ ಹೇಳ್ತಾನೆ, ಅವನು ಊರು ಕೇಳ್ತಾನೆ, ಹೇಳ್ತಾನೆ, ಅವ್ನ ಮಾತು ಕೇಳೋ ಮಾತು ಕೇಳು, ಅವನು ಶಾಂತಿ ಮಾಡಿ ಕಳಿಸ್ಬಿಡು. ನಿನ್ನ ಬಲ್ಲಿ ಬಂದಂಥ ವ್ಯಕ್ತಿಗೆ ಎಲ್ಲರಿಗೂ ತೃಪ್ತಿ ಮಾಡಿಬಿಡಿ, ಚಿತ್ತ ಚೂರ ಅವ್ನ ಚಿತ್ತದವನು ಹಾಕ್ಕೊಡ್ರಿ ಹೋಗಿ. ರಾಮಾಯಣದ ಒಂದು ಮಾತು ಬರ್ತದ, ರಾವಣ ಜಗಳಾಡೋ ಟೈಮ್ನಾಗ ಭಾಳ ಪಶ್ಚಾತ್ತಾಪ ಆಗ್ಲತ್ತಿತ್ತು ರಾಮ. ಇಂಥ ಒಂದು ವನವಾಸಿ ಇದ್ದಂಥ ಒಂದು ಯಾಂಬಿಲ್ಲ, ಒಂದು ಲಂಗೋಟಿ, ಒಂದು ಅರ್ಬಿ ಇತ್ತು, ಒಂದು ಅಂಗಿ ಅದ, ಬಟ್ ನಂಗೆ ಸಾಮ್ನ ಮಾಡತಾನೆ ಇಂಥ ವ್ಯಕ್ತಿ ಅಂತ ಸ್ವಲ್ಪ ಬೆವರು ಬೀಳತ್ತಿತ್ತು, ಚೇರ ಮಾಡಿ ಇತ್ತು. ರಾಮ, ಹೇ ರಾವಣ, ತಾಳ್ಮೆ, ಮನೆಗೆ ಹೋಗಿ ಇವತ್ತು ನಿಲ್ಲಿಸು, ಮನೆಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಉಂಡು ಮಕ್ಕೋ, ಮಕ್ಕೊಂಡು ಮತ್ತೆ ನಾಳೆಗೆ ಒಳ್ಳೆ ಜಗಳ ಆಡೋದು ಬಾ. ಲೆಕ್ಕ ಆಗಲಿಲ್ಲ. ರಾಮನ ಹೆಂಡತಿಗೂ ಇದ್ದ ಸೀತಾ ಮಾತಾಗ ಒಳಗೆ ಮುಂದೆ ದುಶ್ಮನ್ ಅಂತಾನ, ದುಶ್ಮನ್ ಜಗಳ ಹೆಂಗೆ ಆಡ್ಬೇಕು, ಹೆಂಗೆ ಆಡ್ಬೇಕು? ಒಂದು ಚಾನ್ಸ್ ಕೊಡು, ಹೋಗಿ ನಿಮ್ಮ ಮನೆಗೆ ಹೋಗಿ ಉಂಡು ಮಕ್ಕೊಂಡು ಮತ್ತೆ ನಾಳೆಗೆ ಬಾ. ರಾತ್ರಿ ಲಂಕದೊಳಗೆ ರಾವಣ ಮಲ್ಕೊಂಡಿದ್ದ, ಮಲ್ಕೊಂಡ ಟೈಮ್ನೊಳಗೆ ಕಪ್ಪನೆ ಹಂಚಿ ಥರಂಗ್ ಥರಂಗ್ ಎದಕ್ಕೆ ಎಸ್ಕೆ ಥರಂಗ್ ಕೊಡ್ಬೇಕು. ಮಂಡೋದರಿ ಅಂದರು, ನನ್ನ ಗಂಡ ಎಂದ ಅಂಜಿಲ್ಲ, ಇವತ್ತೇ ಅಂಜಲತ್ತ? ಎಂದು ಅಂಜಿಲ್ಲ, ಎಂತೆಂಥ ಸರಿ ಜಗಳ ಆಡಿರ್ಬೇಕಂದ್ರೆ ಎಂದು ಅಂಜಿಲ್ಲ, ಇವತ್ತೇ ಯಾಕೆ ನನ್ನ ಗಂಡ ಅಂಜ ಥರಂಗ್ ನೋಡ್ಕೊಂತಾನೆ, ನಿದ್ದೆ ಹತ್ತವನು ಬೇಚನೆ ಯಾಕಂದ್ರೆ. ಮಂಡೋದರಿ ಅಂದರು, ಯಾಕೆ ತ್ರಿಲೋಕ ಗೆದ್ದಂಥ ರಾವಣ ಇವತ್ತು ಯಾಕೆ ಅಂಜಿಕೆದ, ಯಾಕೆ ಅಂಜಿಕೆ ಆಗ್ಲತ್ತದ? ಏನಾಯ್ತಂತ? ಎಂತೆಂಥ ನೀವು ಯುದ್ಧದ ಪರಾಸ್ತ ಮಾಡಿದಿ ಬಳಿಕ ಈ ರಾಮ ಒಬ್ಬನೇ ಅವನಿಗೆ ಯಾಕೆ ಪರಾಸ್ತ ಮಾಡಿ ನಿಂಗೆ ಅಂಜಿಕೆ?
ಇಲ್ಲ, ಹಂಗಿಲ್ಲ, ಅವ ಯಾಕಂದ್ರೆ ನನ್ನ ಬಾಣಿನ ಇರ್ತಿಲ್ಲ, ಅವ್ನ ಬಳಿ ವಿಚಾರ ಎಂಥದಲ್ಲ, ಎಂಥ ದಯಾಳು ದಯಾವನಲ್ಲ, ದಯಾಸಾಗರನಲ್ಲ ಬಳಿ ಎಷ್ಟು ಕರುಣೆ ಅದ. ಒಂದು ದುಶ್ಮನ್ ರಣರಂಗದ ಇರ್ತಾನೆ ಮನುಷ್ಯ, ರಣರಂಗದ ಇಂಥ ವ್ಯಕ್ತಿಗೆ ಒಂದು ನೀ ಹೋಗು ಉಣ್ಣು ಮಕ್ಕೋ, ಮತ್ತು ನಾಳೆಗೆ ನಿನ್ನ ಮುಖ ಉಣ್ಗೆ, ನಾಳೆಗೆ ಎದ್ದು ಬಾ ನಿನ್ ಜಾಡಕಂತಲ್ಲ. ಇದು ಎಂಥ ಒಂದು ಬುದ್ಧಿ, ಎಂಥ ಗುಣ, ಎಂಥ ಪುರುಷತ್ವ, ಏನು ಮರ್ಯಾದಾ ಪುರುಷೋತ್ತಮ ಅಂತ ಹೆಸರು ಬರೀ, ಆ ಮರ್ಯಾದ ಅನ್ನೋದಲ್ಲ ಮನುಷ್ಯನ ಬಳಿ ಎಂಥ ಸಮಾಧಾನ. ನಂಗೆ ಆ ವ್ಯಕ್ತಿ ಏನಾರ ಮಾಡಬೇಕಾಗಿತ್ತು, ಏನು ಮಾಡಬೇಕಾಗಿತ್ತು, ಬಟ್ ಏನು ಮಾಡಿಲ್ಲ. ಮನೆಗೆ ಹೋಗು, ಕೈಕಾಲು ಮುಖ ತೊಳ್ಕೊಂಡು ಉಂಡು ಮಲ್ಕೊಂಡು ನಾಳೆಗೆ ಬಾ ಅಂತಲ್ಲ. ನಂಗೆ ಅದು ಭಾಳ ನಂಗೆ ಮನುಷ್ಯನಾಗ ಕುಂತದ. ಅದು ನಂಗೆ ಬಾಣ ಹತ್ತಿ ರಕ್ತ ಹೋಗೋದು ಬೇಕು ಬಳಿಕಂದ್ರೆ ಅದು ನಂಗೆ ಯಾಕೆ ಆ ಮಾತಂಬ ಅಂಥ ವಿಚಾರ ಅಂತ ಶಾಂತಿ ಆ ವ್ಯಕ್ತಿ ಬಳಿ ಹೆಂಗದ ಅಂತ ಈ ರೀತಿ ವಿಚಾರ ಮಾಡಿ. ಮಂಡೋದರಿ ಅಂದ್ರು ಆಕೆ, ರಾಮ ಅವರು ಅವ್ರು ಅದಂತೆ ಹಂಗದ ಅವರು. ಹೋಗಿ ಶರಣಾಗು, ಸೀತಾ ಬಿಟ್ಕೊಡು, ಈಗ ಮರಣ, ಇವತ್ತು ಈಗ ನಿಮ್ಮ ಶರಣರಿಗೆ ಮರಣ ಇಲ್ಲ, ಈಗ ಹೋಗಂತ ಕೇಳ, ಇನ್ನೂ ಹೋಗಿಲ್ಲ. ರಾವಣ ಇದ್ದ, ನಾ ಹೋಗಲ್ಲ ಅಂತ ಪುಣ್ಯಾತ್ಮಗಳೇ. ಇವತ್ತು ನಾವು ಲೋಕದಾಗ ಏನೋ ಮಾಡ್ತೇವೆ, ನಮ್ಮಲ್ಲಿ ದಯಾ ಇರ್ಬೇಕು. ಮೇನ್ ನಮ್ಮ ದಯ ಇದ್ರೆ ಜೀವನ ಧನ್ಯ ಎಲ್ಲ ಸಾಧ್ಯ. ದಯ ಇಲ್ಲ ಅಂದ್ರೆ ಜೀವನದಾಗ ಏನಿಲ್ಲ. ನಾವು ಎಲ್ಲಿ ತಾಳ್ತೇವೋ ಅಲ್ಲಿ ಭಾಳ ಕುಚ್ಚದ. ತಾಳಿಲ್ಲ ಜೀವನ ಏನಾಗ್ಲಿಕ್ಕೆ ಸಾಧ್ಯ ಇಲ್ಲ. ತಾಳಂತ ಭಗವಂತನ ಬಳಿ ಎಲ್ಲ ಕೊಟ್ಟ ತಾಳ್ಬೇಕು ನಾವೆಲ್ಲ. ಇಡೀ ಲೋಕ ಯಾನು ಅಲ್ಲಿ ನೀ ಅಲ್ಲಿಗೆ ಹೋಗ್ಬೇಡ, ಲೋಕ ಯಾನು ಮಾಡಲಿ ನೀ ಮಾಡ್ಲಿಕ್ಕೆ ಹೋಗ್ಬೇಡ. ಅವ್ರು ಮಾಡಿದ ನಿಂಗೆ ಏನು ವ್ಯತ್ಯಾಸ ಆಗ್ತದೆ? ಅವ ಮಾಡಿದ ಕಾರ್ಯ ನೀ ಮಾಡಿದ್ರೆ ಏನು ವ್ಯತ್ಯಾಸ ಆಗ್ತದೆ? ಮಾಡಿ ಜಗದಾಗ ಏನಿಲ್ಲ. ಹಾಂ, ನಿನ್ನ ಕೈಲಿ ಎಂದೂ ಖರಾಬ್ ಆಗ್ಬೇಡ, ನೀ ಎಂದೂ ಎಂದೂ ಖರಾಬ್ ಮಾಡ್ಲಕ್ಕೆ ಹೋಗ್ಬೇಡ, ನೀ ಎಂದೂ ಹಾಳು ಮಾಡಕ್ಕೆ ಹೋಗ್ಬೇಡ, ನೀ ಎಂದೂ ಗಲತ್ ಮಾತಾಡ್ಲಕ್ಕೆ ಹೋಗ್ಬೇಡ, ನಿನ್ನ ಗಲತ್ ವಿಚಾರ ಎಂದೂ ಬೇಡ, ಗಲತ್ ಸೋಚ್ ಎಂದಕ್ಕೆ ಬೇಡ, ಗಲತ್ ಚಿತ್ತದೊಳಗೆ ಗಲತ್ ಮಾತು ಎಂದಕ್ಕೆ ಬೇಡ. ಮತ್ತು ಭಗವದ್ಗೀತೆ ಒಂದು ಮಾತು ಬರ್ತದೆ, ಶ್ರೀಕೃಷ್ಣ ಪರಮಾತ್ಮ ಗೋಪಿ ಕೇಳ್ತಾವ, ತೊರಿ ದಾಟಿ ದಾಟಪರಿ ಚಿತ್ ಎಲ್ಲ ಆಯಿತು, ತೊರಿ ದಾಟ ಹೋದ ಪಲ್ಲೆಗೆ ಒಂದು ಪುರಾಣ ಹೇಳಿದಂತ ಪುರಾಣದಾಗ ಹೆಣ್ಮಕ್ಳೊಂದು, ನಿಂಗೆ 16,000 ಗೋಪಿಕೆರವ, ನಾವು ಎಂಟು ಮಂದಿ ಇದ್ದೇವೆ, ಮತ್ತು ನಿನಗೆ ಯಾಕೆ ನಿಂಗೆ ಬ್ರಹ್ಮಚಾರಿ ಅಂತ ಯಾಕೆ ಅನ್ಸ್ಕೊಂಡೆ, ಒಂದು ಮಹಾರಾಜದಾಗ ಯೋಗಿ ಪುರುಷ ಅಂತ ಯೋಗತಿ ಅಂತ ಯಾಕೆ ಅನ್ಸ್ಕೊಂಡೆ ಅಂತ ಕೇಳಾಗ ಅಂದರು, ನನ್ನ ಚಿತ್ತದೊಳಗೆ ನಾವು ಯಾರಿಗೂ ಯಾರಿಗೆ ಇಕ್ಕಿಲ್ಲ. ಚಿತ್ತದೊಳಗೆ ಎಲ್ಲಿ ಚಿತ್ತದೊಳಗೆ ಯಾರು ಕುಂತೋ ಅದು ಜೀವನ ಸೈನ್ ಆಯ್ತದೆ. ಚಿತ್ತದೊಳಗೆ ಅಂತ ಕುಂತಿಲ್ಲ ಅಲ್ಲಿ ಸೈನ್ ಇಲ್ಲ. ಪುಣ್ಯಾತ್ಮಗಳೇ, ಭಾಳ ಒಂದು ಹರಗುರು ಚರಮೃತ ಒಂದು ಪುರಾಣ ಪುಸ್ತಕ ನೋಡ್ಬೇಕಾದ್ರೆ ಹಿಂಗೆ ನೋಡಬೇಡ್ರಿ, ಹಿಂಗೆ ಕೇಳಬೇಡ್ರಿ. ಭಾಳ ಅನುಭವ ಮಾಡಿ ಒಳಗೆ ಇಟ್ಕೊಂಡು ಖುಷಿ ಮಾಡ್ರಿ. ಜನ್ಮ ಹಂಗೂ ಹೋಗೋದ, ಈಗ ಹೋಗೋದ, ನಾಳೆ ಹೋಗೋದ, ಎಂದು ಹೋಗೋದ, ಹೋಗೋದ್ರಕ್ಕಿಂತ ಮುಂದೆ ಜೀವನ ಕುಚ್ಚು ಮಾಡಿ ಹೋಗೋದು. ಸಮರ್ಥ ಆಗ್ಬೇಕಾದ್ರೆ ತಾಳ್ಬೇಕಾಗಿದೆ. ಸಮರ್ಥ ಆಗ್ಬೇಕಾದ್ರೆ ನಾವು ಸಹನ ಮಾಡ್ಬೇಕಾಗ್ಯದ. ಯಾವ ವ್ಯಕ್ತಿ ಸಹನ ಮಾಡ್ತಾನೋ ಅವ ಸಮರ್ಥ, ಗ್ಯಾರಂಟಿ ಸಮರ್ಥ. ಇದು ಭಾಳ ಹೊತ್ತಾಗ್ಯದ. ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ಧ.